Behind closed doors, I'm a fool for your love.
ಮಾತಿರೆಗ್ಲ ನಮಸ್ಕಾರ. ನಮ ಇನಿ ಬಾರಿ ರುಚಿತ ಮೀನು ಏರಿದ ಸಾರು ಮಲ್ತೊಂದುಲ್ಲ. ದುಂಬುದಗಲ್ಲೊಂಜಿ ಪಾತೆರ ಇತ್ತು, ಬೋರಿ ಮಾರ್ದು ಏರಿ ಮೀನು ತಿಂತೇಂದು ಅನ್ನ ಆತು ರುಚಿತ ಒಂಜಿ ಮೀನೊಂದು. ಇತ್ತೆ ಮೂಲು ಕಟ್ಟು ಮಲ್ತದು ಗೆತೊಂದೆ ಅನ್ನ ಮುಲ್ಪನೈತೆ ನಂಗೆ ಮರಕಲ್ದಿ ಕಟ್ಟು ಮಲ್ತು ಕೊರಿಯರಾರು. ಇಡೀ ಮೀನು ತೂವೊಡುಂದಾಂಡ ನಮನ ಮಲ್ಪೆದ ವಿಡಿಯೋ ಉಂಡು. ಐಟ್ ಇಡೀ ಮೀನನ್ನು ಮರಕಲ್ದಿ ಎಂಚ ಮಲ್ದೇರಂದು ಬಂದು ವಿಡಿಯೋ ಉಂಡು ತೂಲೆ. ಉಂದು ನಮ್ಮ ಸ್ಕಿನ್ನುಗ್ಲ ಮಸ್ತ್ ಎಡ್ಡೆ. ನೆತ್ತ ಸ್ಕಿನ್ನುಡೊಂಜಿ ಎಣ್ಣೆದ ಪಸೆ ಬುಡ್ಪುಂಡು. ಆ ಎಣ್ಣೆದ ಪಸೆ ನಮ್ಮ ಸ್ಕಿನ್ನಿಗೆ ಮಸ್ತ್ ಎಡ್ಡೆ. ನಮ್ಮ ಸ್ಕಿನ್ ಮಸ್ತ್ ಗ್ಲೋ ಆಪುಂಡು, ಹೆಲ್ತ್ದ ರೀತಿ ದೆತೊನುಂಡ. ಅಂಚ ನೆಟ್ಟಿತ್ತೆ ರಡ್ಡು ಕಿಲೋ ಉಂಡು. ನೆಕ್ಕಿತ್ತೆ ನಮ್ಮ ಒಂಜಿ ಮಸಾಲ ಪಾಡ್ಗ. ನೆಕ್ ತಾರೈ ಒಂತೆ ಜಾಸ್ತಿ, ಅಂಚ ಯಾನ್ ಒಂಜಿ ಗಡಿ ತಾರೈನ್ ಪೂರ ಪಿರೆದು ಗೆತೊಂದೆ. ಇದಕ್ಕೆ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ, ಅದಕ್ಕೆ ಒಂದು ಹೋಳು ತೆಂಗಿನಕಾಯಿ ತಗೊಂಡಿದ್ದೇನೆ. ಹಾಗೆ ಎಲ್ಲ ಮಸಾಲಗಳನ್ನು ಹುರುಕೊಂಡಿದ್ದೇನೆ. ಮೆಣಸನ್ನು ಸಹ ಫ್ರೈ ಮಾಡಿ ತಗೊಂಡದ್ದು. ಪದಿನೈದು ಘಾಟಿ ಮುಂಚಿ ಉಂಡು. ಉಂದೆಲ್ಲ ಯಾನು ಫ್ರೈ ಮಲ್ತದೆ ದೆತೊಂದಿನಿ. ಒಂಜರೆ ಸ್ಪೂನು ಎಡ್ಡೆ ಮುಂಚಿ, ಒಂದೂವರೆ ಸ್ಪೂನು ಕರಿಮೆಣಸು ತಗೊಂಡಿದ್ದೇನೆ, ಪೆಪ್ಪರ್. ಇದನ್ನು ಸಹ ಫ್ರೈ ಮಾಡಿಯೇ ತಗೊಂಡದ್ದು. ಎಲ್ಲ ಮಸಾಲವನ್ನು ಫ್ರೈ ಮಾಡಿಯೇ ತಗೊಂಡಿದ್ದೇನೆ. ಮೂರು ಸ್ಪೂನು ಧನಿಯಾ ಕೊತ್ತಂಬರಿ, ಮೂಜಿ ಸ್ಪೂನು ಕೊತ್ತಂಬರಿ, ಒಂದೆಲ್ಲ ಫ್ರೈ ಮಲ್ತದೆ ಗೆತೊಂದಿನಿ ಪೂರ. ಒಂಜಿ ಸ್ಪೂನು ಜೀರಿಗೆ, ಒಂಜಿ ಕಾಲು ಸ್ಪೂನು ಓಮ. ಒಂದು ಸ್ಪೂನು ಜೀರಿಗೆ ತಗೊಂಡೆ, ಕಾಲು ಸ್ಪೂನು ಓಮ, ಮತ್ತು ಸ್ವಲ್ಪ ಮೆಂತೆ, ಮೆತ್ತೆ ಚೂರಿ ಅವು. ಅರ್ಧ ಸ್ಪೂನು ಮಂಜೊಲ್ದ ಪೊಡಿ, ಅರಶಿನ ಪುಡಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಇದಕ್ಕೆ ಜಾಸ್ತಿ ಖಾರ ಆಗೋದು ಬೇಡ, ಇದು ಅದು ಪೆಪ್ಪರಿದ್ದೇ ಖಾರ ಒಳ್ಳೆಯದಾಗ್ತದೆ. ಒಂದು ಆರು ಎಸಲು ಬೆಳ್ಳುಳ್ಳಿ, ಇದು ಈಗ ಹಾಕಲಿಕ್ಕಿಲ್ಲ. ಒಂದು ಅರ್ಧ ಚಿಕ್ಕದೊಂದು ಅರ್ಧ ನೀರುಳ್ಳಿ, ಆಜಿ ಎಸಲು ಬೆಳ್ಳುಳ್ಳಿ ಎಲ್ಲಿಯ ಒಂಜಿ ಐಟ್ ನೀರುಳ್ಳಿ ಅರ್ಧ ನೀರುಳ್ಳಿಗೆ ತೊಂದೆ. ಬೊಕ್ಕ ಪುಳಿಲ ನೆಕ್ಕು ಕಮ್ಮಿ, ಹುಣಸೆ ಹುಳಿ ಸಹ ಇದಕ್ಕೆ ಸ್ವಲ್ಪ ಹಾಕಿದರೆ ಆಯಿತು, ಜಾಸ್ತಿ ಬೇಡ, ಬಂಗುಡೆಗೆಲ್ಲ ಹಾಕಿದ ಹಾಗೆ ಬೇಡ. ಇದನ್ನು ನಯ ರುಬ್ಕೊಳ್ಳುವ, ಸರಿ ಸಣ್ಣ ಕಡೆದೇತು ನೋಡು.
ಇಲ್ಲೊಂದು ಈತ್ ಸಣ್ಣ ಆವನಗ ನಮ್ಮ ಬೆಳ್ಳುಳ್ಳಿದ ನೀರುಳ್ಳಿನ ಕಟ್ಟು ಮಲ್ತದ ಬೊಕ್ಕ ಪುಳಿತ ಆ ನೀರುಳ್ಳಿ ಬೆಳ್ಳುಳ್ಳಿ ಮತ್ತು ಹುಣಸೆ ಹುಳಿ ಎಲ್ಲವನ್ನು ಹಾಕ್ಕೊಳ್ಳೋದು. ಜಾಸ್ತಿ ದಪ್ಪ ದೀಪಿನ್ಲ ಬೊಡ್ಚಿ ನೀರ್ಲ ಬೊಡ್ಚಿ ಹದಾ ದಿಂಡಾಂಡ್ ಒಂಜಿ ಅಂದಾಜು ಒಂಜಿ ಈತ್ ದಪ್ಪ ದಿಂಡಾಂಡ್. ನಮ್ಮ ಒಂಜಿ ಅರ್ಧ ನೀರುಳ್ಳಿ ಪಾಡ್ದ ಅಂಚಾದ್ ನಮ್ಮ ಮೀನು ಬೇಯ್ತಾಯಿ ಬೊಕ್ಕ ಅರೆಪು ದಪ್ಪನೇ ಬೂರುಂಡು. ರುಚಿಗೆ ಏತ್ ಬೋಡ ಆತ್ ಉಪ್ಪು ಪಾಡೊನ್ನು. ಜಾಸ್ತಿ ದಪ್ಪ ಸಹ ಬೇಡ, ನೀರು ಸಹ ಬೇಡ, ಹದ ಇಟ್ಕೊಂಡ್ರೆ ಆಯಿತು. ಯಾಕಂದರೆ ಅರ್ಧ ಹೋಳು ನಾವು ನೀರುಳ್ಳಿ ಹಾಕ್ಕೊಂಡಿದ್ದೇವೆ, ಅದು ಮತ್ತೆ ದಪ್ಪ ಬೀಳ್ತದೆ. ಉಪ್ಪು ಹಾಕಿ ಕುದಿ ಬರಿಸುವುದು. ಒಂಜಿ ಕೊದಿ ಬತ್ತಂಡು ಒಂಜಿ ರಡ್ಡು ಕೊದಿ ಬತ್ತಿ ಬೊಕ್ಕ ನಮ್ಮ ಮೀನು ಪಾಡೋನು. ಇತ್ತನೆಕ್ ಮೀನು ಪಾಡ್ಗ. ಎರಡು ಕುದಿ ಬಂದ ಮೇಲೆ ನಾವು ಮೀನು ಹಾಕ್ಕೊಳ್ಬೇಕು. ಮೀನು ಹಾಕಿ ಸಹ ಎರಡು ಕುದಿ ಬರ್ ಬರಬೇಕು. ಮೀನು ಪಾಡ್ದ ಬೊಕ್ಕಲ ರಡ್ಡು ಕೊದಿ ಬರೋಡು. ಒರ ಒಂಜಿ ಕೊದಿ ಆಯ್ಬೊಕ್ಕ ಒರ ತಿರ್ಗಾವೋಡು, ಕುಡೋರ ಒಂಜಿ ಕೊದಿ ಬರ್ಪೋಡು. ಅದಾಗ ಲಾಯ್ಕ್ ಮೀನು ಬೇಯ್ಪೋಡು. ಅಂಚನೆ ಅರೇಪುದ ಪಜ್ಜಿ ಮೂರಿ ಪೋರೆ ಗಸ್ರಾದ್ ಸುರುಟು ರಡ್ಡು ಕೊದಿ ಬರ್ಪೋನು ನಮ್ಮ. ಬೊಕ್ಕ ಒಗ್ಗರಣೆಲ ನಮ್ಮ ಸುರೂಟೆ ಒಗ್ಗರಣೆ ದೀಂಡ ಮಣ್ಣುದ ಬಿಸಾಲೆ ಪುಡವಡು ಬಿರುಕು ಬಿಡ್ಪೋಡು. ಐಕ್ಯಾನ್ ಬೊಕ್ಕ ಒಗ್ಗರಣೆ ಪಾಡು. ನೆಕ್ ಒಗ್ಗರಣೆ ಬೋಡೆ. ಒಂಜಿ ಕೊದಿ ಬತ್ತಂಡು ಇಂಚ ತಿರ್ಗಾದ್ ಕುಡೋರ ಕೊದಿ ಬರ್ಪಾಗ. ರಡ್ನೇ ಕೊದಿಲ ಬತ್ತಂಡು. ನಾವು ಸುರುವಿಗೆ ಒಗ್ಗರಣೆ ಇಟ್ಟರೆ ಅದು ಮಣ್ಣಿನ ಪಾತ್ರೆ ಬಿರುಕು ಬಿಡ್ತದೆ. ಗ್ಯಾಸ್ ಬಂದ್ ಮಲ್ತದ ನೆಕ್ಕೊಂಜಿ ಒಗ್ಗರಣೆ ರೆಡಿ ಮಲ್ಪುಗ. ಎರಡು ಸ್ಪೂನ್ ತೆಂಗಿನ ಎಣ್ಣೆ ಹಾಕ್ಕೊಂಡೆ, ಎರಡು ಸ್ಪೂನು ತಾರದೆಣ್ಣೆ. ಎಕಡೊಂಜ ದೀಯೊಂದಿನ ಅರ್ಧ ನೀರುಳ್ಳಿದ ಅರ್ಧನ ಕಟ್ಟು ಮಲ್ತಿಗೆ ತೊಂದೆ.
ನೆಕ್ಕಿ ಅರ್ಧ ನೀರುಳ್ಳಿ ಇದು. ಆಗ ನಾವು ಚಿಕ್ಕ ನೀರುಳ್ಳಿಯದ್ದು ಅರ್ಧ ನಾವು ಮಸಾಲಕ್ಕೆ ಹಾಕ್ಕೊಂಡಿದ್ದೇವೆ. ಈಗ ಉಳಿದ ಅರ್ಧವನ್ನು ಒಗ್ಗರಣೆಗೆ ಹಾಕ್ಕೊಂಡದ್ದು. ಗೋಲ್ಡನ್ ಕಲರ್ ಬರ್ನ ಮುಟ್ಟ ಫ್ರೈ ಮಲ್ಪೊಡು. ಸಾಕು, ಇಷ್ಟು ಸಾಕು. ಗ್ಯಾಸ್ ಬಂದ್ ಮಾಡಿ ಒಗ್ಗರಣೆ ಹಾಕಿ ಬಿಡುವುದು. ಒಗ್ಗರಣೆ ಪಾಡ್ದು ಬಿಡ್ತೀನಿ. ನಮ್ಮ ಏರಿ ಮೀನ್ದ ಸಾರು ಉರ್ಪೆಲರಿತ ನುಪ್ಪುಗು ಭಾರಿ ಲಾಯ್ಕ್ ಆಪುಂಡು. ಏರಿ ಮೀನ್ದ ಸಾರು ರೆಡಿ ಆಂಡ್. ನಿಕುಲು ಮಾತೆರ್ಲ ಈ ಮೀನು ತಿಕ್ಕಂಡ ಒಂಜಿ ಟ್ರೈ ಮಲ್ಪೊಡು. ಒಂದು ನಮ್ಮ ಸ್ಕಿನ್ಗೆ ಮಸ್ತ್ ಎಡ್ಡೆ. ಈ ಮೀನು ನಿಮಗೆ ಸಹ ಸಿಕ್ಕಿದರೆ, ನೀವು ಕನ್ನಡದಲ್ಲಿ ಇದಕ್ಕೆ ಏರಿ ಮೀನಿಗೆ ಅಂತ ಹೇಳೋದು ಗೊತ್ತಿಲ್ಲ. ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಇನ್ನೊಂದು ಒಳ್ಳೆ ವಿಡಿಯೋದೊಟ್ಟಿಗೆ ಸಿಗ್ತೇನೆ. ನಮಸ್ಕಾರ.